ನಮಸ್ಕಾರ ವಿದ್ಯಾರ್ಥಿಗಳೇ, vishala jnana kannada YouTube ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ಸೆಕೆಂಡ್ ಪಿ ಯು ಸಿ ಎರಡು ಸಾವಿರದ ಇಪ್ಪತ್ನಾಲ್ಕು ವಾರ್ಷಿಕ ಪರೀಕ್ಷೆ, ಮೊದಲನೇ ವಾರ್ಷಿಕ ಪರೀಕ್ಷೆಯ ಒಂದು ಅಂತಿಮ ಟೈಮ್ ಟೇಬಲ್ ಕೂಡ ಬಂದಿರುವಂಥದ್ದು. ಆದರೆ ಈಗ ಹಾಲ್ ಟಿಕೆಟ್ನ ವಿಚಾರವಾಗಿ ಅಂತಂದರೆ ಹಾಲ್ ಟಿಕೆಟ್ ಅಂದರೆ ಅಡ್ಮಿಟ್ ಕಾರ್ಡ್ ಯಾವಾಗ ಬರುತ್ತೆ ಅಂತ ಹಲವಾರು ವಿದ್ಯಾರ್ಥಿಗಳ ಡೌಟ್ ಇರುವಂಥದ್ದು. ಅದಕ್ಕಿಂತ ಮೊದಲಾಗಿ ರಿಪೀಟರ್ಸ್ ಹಾಗೂ ಪ್ರೈವೇಟ್ ವಿದ್ಯಾರ್ಥಿಗಳಿಗೆ ಒಂದು ಗೊಂದಲ ಇರುವಂಥದ್ದು ಅಂತ ಅಂದರೆ ಎಷ್ಟು ಮಾರ್ಕ್ಸ್ನ ಎಕ್ಸಾಮ್ ಇರುತ್ತೆ ಅಂತ. ನಿಮ್ಮ ಒಂದು ವೇಳೆ ಗೊಂದಲ ಇದ್ದರೆ ಅದ್ರ ಬಗ್ಗೆ ಕೂಡ ವಿಡಿಯೋ ಮಾಡ್ತೇನೆ, comment ಬಾಕ್ಸಲ್ಲಿ ಬೇಕಾದರೆ ವಿಡಿಯೋ ಮಾಡ್ತೇನೆ, ಸೊ ತಿಳಿಸಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಮೊದಲನೇ ಬಾರಿ ವಿಸಿಟ್ ಮಾಡ್ತಾ ಇರುವಂಥ ವಿದ್ಯಾರ್ಥಿಗಳು ತಪ್ಪದೆ subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ ಬನ್ನಿ. ಸೊ ವಿದ್ಯಾರ್ಥಿಗಳೇ, ನಿಮಗೆ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಮೊದಲನೇ ಒಂದು ಸೆಕೆಂಡ್ ಪಿ ಯು ಸಿ ವಾರ್ಷಿಕ ಪರೀಕ್ಷೆಯ ಹಾಲ್ ಟಿಕೆಟನ್ನು ಯಾವಾಗ ನೀಡ್ತಾರೆ ಅನ್ನೋ ವಿಚಾರವಾಗಿ ವಿಡಿಯೋ ಆಗಿರುವಂಥದ್ದು ಅಂತ ಆವ ಆವಾಗಲೇ ಹೇಳಿರುವಂಥದ್ದು. ನಿಮಗೆ ಫೆಬ್ರವರಿಯ ಕೊನೆಯ ವಾರದಲ್ಲಿ ನಿಮಗೆ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಮೊದಲನೇ ವಾರ್ಷಿಕ ಪರೀಕ್ಷೆ ಹಾಲ್ ಟಿಕೆಟನ್ನು ನೀಡ್ತಾರೆ ಅಂತ ವರದಿ ಇರುವಂಥದ್ದು ಕರ್ನಾಟಕ ಪರೀಕ್ಷಾ ಹಾಗೂ ಮೌಲ್ಯನಿರ್ಣಯ ಮಂಡಳಿ ಕಡೆಯಿಂದ ಬಂದಿರುವಂತಹ ಮಾಹಿತಿ. ಇನ್ನು ಸೆಕೆಂಡ್ ಪಿ ಯು ಸಿ ಒಂದು ಪಾಸಿಂಗ್ ಮಾರ್ಕ್ಸ್ ವಿಚಾರವಾಗಿರುವಂಥದ್ದು ಹಾಗೂ ಏನಾದರೂ ಡೌಟ್ ಇರುವಂಥದ್ದಾದರೆ comment ಮೂಲಕ comment ಮಾಡಿ ಹಾಗೂ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಬಂದು ಪ್ರಶ್ನೆಗಳನ್ನು ಕೇಳ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೇನೆ. ಹಾಲ್ ಟಿಕೆಟ್ ಯಾವಾಗ ಬರುತ್ತೆ ಅಂತ ಹಲವಾರು ರೀತಿಯ ಡೌಟ್ ಇತ್ತು, ಅದನ್ನು ಕ್ಲಿಯರ್ ಮಾಡಿದೆ ಅಂದ್ಕೊಳ್ತೇನೆ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ವಂದೇ ಮಾತರಂ.